ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೊಂದು ಹನ್ನೆರಡು ವಾಕ್ಯ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸುತ್ತೇನೆ. ನಿಮ್ಮ ನಡವಳಿಕೆಯು ಅನ್ಯಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ. ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಆ ವಿಷಯದಲ್ಲಿಯೇ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು. ದೇವರಾದುಕೊಂಡ ಜನಾಂಗ, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನ, ದೇವರ ಸ್ವಕೀಯ ಪ್ರಜೆ ಎಂಬಿ ಸವಲತ್ತುಗಳನ್ನು ಪದವಿಯನ್ನು ಪಡೆದುಕೊಂಡಿರುವ ಹೊಸ ಒಡಂಬಡಿಕೆಯ ದೇವಜನರಿಗೆ ಪೇತ್ರನು ತನ್ನ ಪತ್ರಿಕೆಯ ಬರವಣಿಗೆಯ ಮೂಲಕ ಪ್ರಬೋಧಿಸುವಂಥದ್ದು, ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು, ಅರ್ಥ ದೈವಿಕವಾಗಿ ಪ್ರೀತಿಸಲ್ಪಟ್ಟವರು ಅಥವಾ ದೇವರಿಂದ ಪ್ರೀತಿಸಲ್ಪಟ್ಟವರು ಆಗಿರುವ ನೀವು. ಆದಿಮಸಭೆ ದೈವಿಕವಾಗಿ ಪ್ರೀತಿಸಲ್ಪಟ್ಟವರು ಅಥವಾ ದೇವರಿಂದ ಪ್ರೀತಿಸಲ್ಪಟ್ಟವರಾಗಿದ್ದರು. ಇದಕ್ಕೆ ಗುರುತು ಅವರಿಗೆ ಸುವಾರ್ತೆಯ ನಿಮಿತ್ತ ಪೀಡನೆಗಳು ಬಂದೊದಗಿದಾಗ ಯೇಸು ಕ್ರಿಸ್ತನನ್ನು ತ್ಯಜಿಸಿ ಬಿಡದೆ ತಮ್ಮ ಮನೆಯನ್ನು ತಮಗಿದ್ದ ಎಲ್ಲವನ್ನು ಬಿಟ್ಟು ಪ್ರವಾಸಿಗಳಾಗಿ ಪರದೇಶಸ್ಥರಾಗಿ ಚದರಿ ಹೋದದ್ದು. ಬೇಕಿದ್ದಲ್ಲಿ ಕ್ರಿಸ್ತ ನಂಬಿಕೆಯನ್ನು ತಳ್ಳಿಬಿಟ್ಟು ತಮ್ಮ ತವರು ನೆಲದಲ್ಲಿ ವಾಸಿಸಬಹುದಾಗಿತ್ತು. ಪೇತ್ರನು ದೇವಜನರನ್ನು ದೈವಿಕವಾಗಿ ಪ್ರೀತಿಸಲ್ಪಟ್ಟವರು ಎಂದು ಸಂಬೋಧಿಸಿದ ನಂತರ ಹೇಳುವಂಥದ್ದು, ನೀವು ಪ್ರವಾಸಿಗಳು ಪರದೇಶಸ್ಥರು ಆಗಿದ್ದೀರಿ. ಪ್ರವಾಸಿಗಳು ಅಂದರೆ ತಾತ್ಕಾಲಿಕ ನಿವಾಸಿಗಳು, ಇತರರ ಹತ್ತಿರ ವಾಸಿಸುವವರು, ನಿರ್ದಿಷ್ಟ ಸ್ಥಳಗಳಲ್ಲಿ ಸೀಮಿತ ಹಕ್ಕುಗಳನ್ನು ಹೊಂದಿರುವ ಅಥವಾ ಪೌರತ್ವ ಇಲ್ಲದ ವ್ಯಕ್ತಿಗಳು. ಪರದೇಶಸ್ಥರು ಅಂದರೆ ಹಾದು ಹೋಗುವವರು ಇತ್ಯಾದಿ. ಇಲ್ಲಿ ಪೇತ್ರನು ಅಕ್ಷರಿಕವಾಗಿ ಒಂದನೇ ಅಧ್ಯಾಯದಲ್ಲಿ ಕರೆದಂತೆ ಚದರಿರುವಂತಹ ಪ್ರವಾಸಿಗಳಾದ ದೇವಜನರು ಎಂಬ ಅರ್ಥದಲ್ಲಿ ಅಲ್ಲ.
ಬದಲಿಗೆ ಕ್ರೈಸ್ತ ಮೌಲ್ಯಗಳ ಮತ್ತು ನಂಬಿಕೆಯ ಫಲವಾಗಿ ಲೋಕದಿಂದ ತಿರಸ್ಕರಿಸಲ್ಪಟ್ಟು ಕಿರುಕುಳವನ್ನು ಅನುಭವಿಸುತ್ತಿರುವ ಪ್ರತಿಯೊಬ್ಬರೂ ಈ ಲೋಕದ ಪ್ರಯಾಣದಲ್ಲಿ ಕೇವಲ ಅಪರಿಚಿತ ಪ್ರಯಾಣಿಕರಾಗಿದ್ದಾರೆ. ಹೀಗಿರಲಾಗಿ ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಿರುವ ನೀವುಗಳು ಸೈತಾನನು ವಿಶ್ವಾಸಿಗಳ ದೌರ್ಬಲ್ಯತೆಯನ್ನು ನೋಡಿ ಯುದ್ಧ ಮಾಡಿ ನಿಮ್ಮನ್ನು ಸೋಲಿಸಬೇಕೆಂದಿರಲಾಗಿ ನೀವು ಎಲ್ಲ ವಿಧವಾದ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರ್ರಿ. ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯದ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವಾಕ್ಯಗಳಲ್ಲಿ ಶಾರೀರಿಕ ಅಭಿಲಾಷೆಗಳ ಪಟ್ಟಿಯನ್ನು ನಾವು ಕಾಣುತ್ತೇವೆ. ಇಲ್ಲಿ ಪೌಲನು ಗಲಾತ್ಯ ದೇವಜನರಿಗೆ ಹೇಳಿರುವಂಥದ್ದು ಶರೀರಭಾವದ ಕರ್ಮಗಳು ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಅಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಟಿಕತನ, ದುಂದುತನ ಇಂಥವುಗಳೇ. ಇಂತಹ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದಾಗಿ ಪೌಲನು ಹೇಳುವವನಾಗಿದ್ದಾನೆ. ಮೇಲೆ ಹೇಳಲ್ಪಟ್ಟಿರುವ ಹದಿನಾಲ್ಕು ಶರೀರ ಭಾವದ ದುರ್ಗುಣಗಳಲ್ಲಿ ಯಾವುದಾದರೂ ಒಂದು ಗುಣ ನಮ್ಮಲ್ಲಿರುವುದಾದರೆ ನಾವುಗಳು ದೇವರ ರಾಜ್ಯದ ಪ್ರವೇಶನದಿಂದ ವಂಚಿತರಾಗುವಂಥದ್ದು ಖಚಿತ. ಈ ಶರೀರ ಭಾವದ ಕರ್ಮಗಳು ನಮ್ಮನ್ನು ದೇವರಿಂದ ದೂರ ಮಾಡುವಂಥದ್ದಾಗಿದೆ. ಕ್ರೈಸ್ತರಾದ ನಾವುಗಳು ಈ ಶರೀರ ಭಾವದ ಅಭಿಲಾಷೆಗಳಿಂದ ದೂರ ಉಳಿಯಬೇಕಾದದ್ದು ನಮ್ಮ ಆಧ್ಯಾತ್ಮಿಕತೆಯ ಒಳಿತಿಗಾಗಿ ಮಾತ್ರವಲ್ಲ, ಬದಲಿಗೆ ಅಕ್ರೈಸ್ತರ ಮುಂದೆ ಸಮಾಜದಲ್ಲಿ ಒಂದು ಪರಿಣಾಮಕಾರಿಯಾದ ಸಾಕ್ಷ್ಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿಯೂ ಆಗಿದೆ. ಮಾದರಿಯುತ ಕ್ರೈಸ್ತ ಜೀವನ ಶೈಲಿಯು ನಮ್ಮ ಸುತ್ತಮುತ್ತಲಿನ ಜನರಿಗೆ ಅವರ ಪಾಪದ ಕುರಿತಾಗಿ ಮನವರಿಕೆ ಮಾಡಿಕೊಡುವ ಪ್ರಬಲ ಸಾಧನವಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಹದಿನಾರನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಪೇತ್ರನು ಪೊಂತ, ಗಲಾತ್ಯ, ಕಪದೋಕ್ಯ, ಆಸಿಯ, ಬಿತುನ್ಯ ಎಂಬ ಸೀಮೆಗಳಲ್ಲಿ ಚದುರಿರುವಂತಹ ದೇವಜನರಿಗೆ ಹೇಳುವಂಥದ್ದು, ನಿಮ್ಮ ಮಾದರಿಯುತ ನಡವಳಿಕೆಯನ್ನು, ಜೀವನ ಶೈಲಿಯನ್ನು ನೋಡಿ ನಿಮ್ಮನ್ನು ನಿಂದಿಸುವವರು, ನಿಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸುವಂಥವರು ದೇವರನ್ನು ಕಂಡುಕೊಳ್ಳುವುದಕ್ಕೆ ಆಸ್ಪದವಾಗಿ ಮಾರ್ಪಡುತ್ತದೆ.
ಪ್ರಿಯರೇ, ದೊಡ್ಡ ದೊಡ್ಡ ಸಮಾರಂಭಗಳನ್ನು ನಡೆಸಿ ದೊಡ್ಡ ದೊಡ್ಡ ಬಾಯಿಗಳ ಮೂಲಕ ಕಿವಿಗಳು ಕಿವಿಚಿಕೊಳ್ಳುವಂತೆ ಪ್ರಸಂಗಿಸಿ ಆತ್ಮಗಳನ್ನು ಗೆಲ್ಲುವುದಕ್ಕಿಂತ ನೀವಿರುವ ಗಲ್ಲಿಗಳಲ್ಲಿ, ಓಣಿಗಳಲ್ಲಿ ಕ್ರೈಸ್ತರಿಗೆ ತಕ್ಕಂತೆ ಮಾದರಿಯುತ ಕ್ರೈಸ್ತ ಜೀವಿತವನ್ನು ಜೀವಿಸಿದರೆ ಅಕ್ರೈಸ್ತರಾದವರು ನಿಮ್ಮ ಒಳ್ಳೆಯ ನಡತೆಯನ್ನು ನೋಡಿ ಕ್ರಿಸ್ತನನ್ನು ಅಂಗೀಕರಿಸುವಂಥದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಪ್ರಿಯರೇ, ಈ ಎರಡು ವಿಧಗಳಲ್ಲಿ ಯಾವುದು ನಮಗೂ ಸಮಾಜಕ್ಕೂ ಒಳ್ಳೆಯದೆಂಬುದನ್ನು ಶಾಂತವಾಗಿ ಕುಳಿತು ಈ ಮುಂಜಾನೆಯಲ್ಲಿ ಆಲೋಚಿಸಿ. ಸರ್ವಶಕ್ತನಾದ ದೇವರು ಈ ಮುಂಜಾನೆಯಲ್ಲಿ ನಿಮ್ಮೆಲ್ಲರನ್ನೂ ಧಾರಾಳವಾಗಿ ಆಶೀರ್ವದಿಸಲಿ.